ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇನೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ಶುಚಿ ಯೋಜನೆ ಕುರಿತು ಮಾಹಿತಿ 2024 ಈ ಯೋಜನೆ ಕುರಿತು ಸಂಪೂರ್ಣ ಮಾಹಿತಿ ನೀಡಲಿದ್ದೇವೆ. ಶುಚಿ ಯೋಜನೆ ಕುರಿತು ಚರ್ಚಿಸಲಾಗುವ ವಿಷಯಗಳು ಅಂದರೆ ಮೊದಲನೇದಾಗಿ ಸಂಕ್ಷಿಪ್ತ ಮಾಹಿತಿ, ಎರಡನೇದಾಗಿ ಏನಿದು ಯೋಜನೆ, ಯೋಜನೆಯ ಉದ್ದೇಶ ಕುರಿತು ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಲಿದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೆಯಿರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಶುಚಿ ಯೋಜನೆ ಕುರಿತು ಸಂಕ್ಷಿಪ್ತ ಮಾಹಿತಿ ನೋಡೋಣ. ಶುಚಿ ಯೋಜನೆಯು ರಾಜ್ಯದ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳು ಹಾಗೂ ವಸತಿ ನಿಲಯಗಳಲ್ಲಿನ ವಿದ್ಯಾರ್ಥಿನಿಯರಿಗೆ ಉಚಿತ ಶುಚಿ ಸ್ಯಾನಿಟರಿ ಅಂದರೆ ಉಚಿತ ಸ್ಯಾನಿಟರಿ ನ್ಯಾಪ್ಕಿನ್ಗಳ ವಿತರಣೆ ಹಾಗೂ ಶುಚಿ ಯೋಜನೆಯಡಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಅಂದಾಜು 19 ಲಕ್ಷಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಸ್ಯಾನಿಟರಿ ನ್ಯಾಪ್ಕಿನ್ ವಿತರಿಸುವ ಗುರಿಯನ್ನು ಈ ಯೋಜನೆಯಲ್ಲಿ ಹೊಂದಲಾಗಿದೆ ಅನ್ನೋದು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಗೆಳೆಯರೇ, ಈ ಯೋಜನೆಯ ಏನಿದು ಈ ಯೋಜನೆಯ ನೋಡೋದಾದರೆ ಇಲ್ಲಿ ನೀವು ನೋಡಬಹುದು. ಈ ಯೋಜನೆಯು ಪ್ರಮುಖವಾಗಿ ಶುಚಿ ಯೋಜನೆಯಡಿ 10ರಿಂದ 18 ವರ್ಷದೊಳಗಿನ ವಿದ್ಯಾರ್ಥಿನಿಯರಿಗೆ ನ್ಯಾಪ್ಕಿನ್ ವಿತರಿಸಲಾಗುತ್ತದೆ. ಅಂದರೆ ಇಲ್ಲಿ ಒಂದು ವಿದ್ಯಾರ್ಥಿನಿಯರಿಗೆ ನ್ಯಾಪ್ಕಿನ್ ಅಂದರೆ ಅವರು ವೈಯಕ್ತಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಆಗಲಿ, ಅವಕ್ಕೂ ನ್ಯಾಪ್ಕಿನ್ ಕುರಿತು ಒಂದು ಅರಿವು ಮೂಡಿಸುವುದರಾಗಲಿ, ಇಲ್ಲಿ ಒಂದು ಈ ಯೋಜನೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಸರ್ಕಾರಿ ಅನುದಾನಿತ ಮತ್ತು ಹಾಗೂ ವಸತಿ ಶಾಲೆಗಳ 6ರಿಂದ 12ನೇ ತರಗತಿಯ ವಿದ್ಯಾರ್ಥಿನಿಯರು ಸಮಾಜ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗಳ ಅಡಿ ಅಂದರೆ ಇವುಗಳ ಇಲಾಖೆಗಳ ಅಡಿ ಬರುವ ಬಾಲಕಿಯರ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿನಿಯರಿಗೆ ವೈಯಕ್ತಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ಯಾಡ್ಗಳನ್ನು ವಿತರಿಸಲಾಗುವ ಒಂದು ಕಾರ್ಯಕ್ರಮನ ಈ ಯೋಜನೆಯಲ್ಲಿ ಸಂಕ್ಷಿಪ್ತವಾಗಿ ಹಮ್ಮಿಕೊಳ್ಳಲಾಗಿದೆ ಅನ್ನೋದು ನಾವು ಈ ಒಂದು ಯೋಜನೆ ಕುರಿತು ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಈ ಯೋಜನೆಗೆ 40.5 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಇರಿಸಲಾಗಿದೆ ಅಥವಾ ಖರ್ಚನ್ನು ಮಾಡುವ ಒಂದು ಗುರಿಯನ್ನು, ಒಂದು ಕಲ್ಪನೆಯನ್ನು ಈಗಾಗಲೇ ಹೊಂದಲಾಗಿದೆ ಅನ್ನೋದು ಕೂಡ ನಾವಿಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಹಾಗೆ ಮೂರನೇದಾಗಿ ನೋಡೋದಾದರೆ ಗೆಳೆಯರೇ, ಈ ಯೋಜನೆಯ ಉದ್ದೇಶ ಮೂರನೇದಾಗಿ ನಾವು ನೋಡೋದಾದರೆ, ಈ ಯೋಜನೆಯ ಉದ್ದೇಶ ನೋಡೋದಾದರೆ ಇಲ್ಲಿ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಋತುಸ್ರಾವ ನೈರ್ಮಲ್ಯ ಹಾಗೂ ಸ್ಯಾನಿಟರಿ ನ್ಯಾಪ್ಕಿನ್ಗಳ ಬಳಕೆ ಬಗ್ಗೆ ಅರಿವು ಮೂಡಿಸಲು ಮತ್ತು ಉಚಿತ ವಿತರಣೆಯನ್ನು ಈ ಒಂದು ಯೋಜನೆಯಲ್ಲಿ 2024ರಲ್ಲಿ ಹಮ್ಮಿಕೊಳ್ಳಲಾಗಿದೆ ಅನ್ನೋದು ಕೂಡ ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು, ಉಚಿತವಾಗಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ಈ ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದ ಗೆಳೆಯರೇ.